ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹತ್ತಿರ ಬರ್ತಾ ಇದೆ. ಎಲ್ಲರೂ ಕೃಷ್ಣನಿಗೆ ಪ್ರಿಯವಾದ ಸಿಹಿ ತಿನಿಸುಗಳನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಅವಲಕ್ಕಿನೂ ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದು ಅಂತ ಲೆಕ್ಕ. ಹಾಗೆ ನಾವು ಅವಲಕ್ಕಿಯ ಒಂದು ಸಿಹಿ ತಿಂಡಿ ಮಾಡೋಣ. ಅವಲಕ್ಕಿದು ಕೇಸರಿಭಾತು, ಅವಲಕ್ಕಿ ರವೆ ಕೇಸರಿಭಾತಿನ ಥರ ಅವಲಕ್ಕಿ ಕೇಸರಿಭಾತು ಮಾಡ್ತಾಯಿದ್ದೀನಿ. ಕ್ಷೀರ ಅಂತ ನಮ್ಮ ಕಡೆ ಹೇಳ್ತಾರೆ ಇದಕ್ಕೆ, ಕೇಸರಿಭಾತಿಗೆ. ಅಂದರೆ ಕೇಸರಿಭಾತು ಸ್ವಲ್ಪ ಬೇರೆ, ಇದು ಕ್ಷೀರ ಅಂತ ಹೇಳ್ತೀವಿ. ಇಲ್ಲೆಲ್ಲ ಕ್ಷೇ ಕೇಸರಿಭಾತು ಅಂತ ಹೇಳ್ತಾರೆ. ರವೆದು ಮಾಡ್ತೀವಲ್ವ, ಅದೇ ಥರ ಅವಲಕ್ಕಿದು ತುಂಬ ರುಚಿಯಾಗಿರುತ್ತೆ. ಅವಲಕ್ಕಿ ಕೃಷ್ಣನಿಗೆ ವಿಶೇಷ ಅಂತ ಲೆಕ್ಕ ಅಲ್ವಾ, ಅದರಿಂದ ಕೃಷ್ಣಾಷ್ಟಮಿಗೆ ಮಾಡಿ ನೈವೇದ್ಯ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ರವೆ ಥರನೇ ಇರುತ್ತೆ. ನೋಡಿ, ಇದಕ್ಕೆ ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ಒಂದು ಕಪ್ನಷ್ಟು. ಇದು ಗಟ್ಟಿ ಅವಲಕ್ಕಿ ಆದರೆ ಚೆನ್ನಾಗಿರುತ್ತೆ, ತೆಳು ಅವಲಕ್ಕಿಗಿಂತ. ಗಟ್ಟಿ ಅವಲಕ್ಕಿ ಬರುತ್ತಲ್ವ, ಅದು ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಕಪ್ ತುಪ್ಪ ತೊಗೊಂಡಿದ್ದೀನಿ. ಅರ್ಧ ಕಪ್ ಬೇಕಾಗಲ್ಲ ಇದಕ್ಕೆ, ತುಪ್ಪ ಕಡಿಮೆ ಬೇಕಾಗತ್ತೆ ರವೆಗಿಂತ, ಅದನ್ನು ಕಾಲು ಕಪ್ಪು ಸಾಕು. ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಒಟ್ಟಿಗೆ ಕಟ್ ಮಾಡಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿಕೊಂಡು. ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ, ಏಲಕ್ಕಿ ಸ್ವಲ್ಪ ರುಚಿಗೆ. ಮುಖ್ಯವಾಗಿ ಅವಲಕ್ಕಿ, ಸಕ್ಕರೆ, ತುಪ್ಪ ಮಾತ್ರ ಮುಖ್ಯ ವಸ್ತುಗಳು. ಇದು ಮೂರು ರುಚಿಗೆ ಇರುವಂಥದ್ದು. ಹೇಗೆ ಮಾಡೋದು ನೋಡೋಣ. ಫಸ್ಟು ಫ್ರೈಯಿಂಗ್ ಪ್ಯಾನ್ ಬಿಸಿ ಮಾಡಿಕೊಂಡು, ದಪ್ಪ ದಪ್ಪ ತಳದ ಬಾಣಲೆ ಏನಾದರೂ ಬಿಸಿ ಮಾಡಿಕೊಂಡು ಅದಕ್ಕೆ ಈ ಅವಲಕ್ಕಿ ಹಾಕಿ ಹುರಿದ್ಕೊಳ್ಳಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೇನು ತುಪ್ಪ ಅಥವಾ ಅಂಥದ್ದೆಲ್ಲ ಏನು ಬೇಡ, ಸುಮ್ಮನೆ ಹಾಗೆ ಹಾಕಿ ಹುರಿದ್ಕೊಳ್ಳಿ. ಉರಿ ಚಿಕ್ಕದು ಅಥವಾ ಮೀಡಿಯಮಾಗಿ ಇಟ್ಕೊಳ್ಳಿ ಸ್ವಲ್ಪ, ಅಂದರೆ ಮೀಡಿಯಮಿಂದ ಹೆಚ್ಚು ಬೇಡ, ಸೀದು ಹೋಗುತ್ತೆ, ಒಂದೇ ರೀತಿ ಆಗಲ್ಲ ಅದು, ಒಂದು ಕಡೆ ಆಗುತ್ತೆ ಒಂದು ಕಡೆ ಆಗಲ್ಲ. ಅದಕ್ಕೋಸ್ಕರ ಸಣ್ಣ ಉರಿಲೇ ಈ ಥರ ಫ್ರೈ ಮಾಡ್ಕೊಳ್ಳಿ. ದಪ್ಪ ಅವಲಕ್ಕಿ ಆದಷ್ಟು ಚೆನ್ನಾಗಿರುತ್ತೆ, ತೆಳು ಅವಲಕ್ಕಿ ಅಷ್ಟು ಚೆನ್ನಾಗಿ ಬರಲ್ಲ, ಅಂದರೆ ಆಗುತ್ತೆ. ಈ ದಪ್ಪ ಅವಲಕ್ಕಿ ಆದರೆ ಚೆನ್ನಾಗಿ ಪುಡಿ ಚೆನ್ನಾಗಿ ರವೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕೆಂಪು ಅಂದರೆ ತುಂಬ ಕೆಂಪಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಕೆಂಪಾಗುವಷ್ಟು ಮಾಡಿದರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಈ ಥರ ತಿರುಗಿಸ್ಕೊಳ್ಳಿ, ಯಾಕಂದರೆ ಅದು ಬಾಣಲೆ ಬಿಸಿ ಇರುತ್ತಲ್ವ, ಅದರಿಂದ ಅದು ತಣಿಯೋವರೆಗೂ ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಪರಪರ ಆಗತ್ತೆ, ಕೆಂಪಗಾಗತ್ತೆ, ಚೆನ್ನಾಗಿ ಪುಡಿ ಆಗುತ್ತೆ. ಇದರಿಂದ ಪುಡಿ ಮಾಡ್ಕೋಬೇಕು ಇದನ್ನು. ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಈ ಥರ ತಿರುಗಿಸಿ, ಯಾಕಂದರೆ ಬಾಣಲೆ ಬಿಸಿ ಇರುತ್ತೆ ಅದರಿಂದ. ಆಮೇಲೆ ಅದನ್ನು ಒಂದು ಪಾತ್ರಕ್ಕೆ ತೆಗೆದಿಟ್ಟಿರಿ. ಪೂರ್ತಿ ಬಾಣಲೆ ತಳಿ ತಣಿಯೋದು ಲೇಟ್ ಆಗುತ್ತೆ ಆರೋದು. ಪಾತ್ರೆ ತೆಗೆದು ಇಟ್ಬಿಟ್ಟು ಬಿಸಿ ಆರೋ ತನಕ ಅದನ್ನು ಇಟ್ಟಿರಿ ಒಂದು ಐದು ಹತ್ತು ನಿಮಿಷ. ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಪುಡಿ ನುಣ್ಣಗೆ ಮಾಡೋದು ಬೇಡ, ತರಿ ತರಿ ಮಾಡ್ಕೋಬೇಕು ಈ ಥರ. ನೋಡಿ, ಇದು ರವೆ ಥರ ಆಗಿದೆ. ನಮ್ಮ ನಾರ್ಮಲ್ ಉಪ್ಪಿಟ್ಟು ರವೆ ಅಲ್ವಾ, ಅದೇ ಥರ ಆಗುತ್ತೆ ಇದು. ಅಷ್ಟು ತರಿ ತರಿ ನೀವು ರುಬ್ ಪುಡಿ ಮಾಡ್ಕೋಬೇಕು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ. ನೈಸ್ ಪುಡಿ ಮಾಡೋದು ಬೇಡ, ರವೆ ಥರ ಪುಡಿ ಮಾಡ್ಕೋಬೇಕು. ಈಗ ಅದೇ ಬಾಣಲೆ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಚಿಕ್ಕ ಚಮಚ ಆದ್ದರಿಂದ ಮೂರು ನಾಲ್ಕು ಚಮಚ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಡ್ರೈ ಫ್ರೂಟು ಫ್ರೈ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ಗೋಡಂಬಿ ಮತ್ತು ಬಾದಾಮಿನ ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಕೆಂಪಗಾಗೋವರೆಗೂ. ಫ್ರೈ ಬೇಡ, ಹಾಗೆ ಹಸಿನೇ ಹಾಕ್ತೀವಿ ಅಂದರೆ ಅದು ಹಾಕ್ಬೋದು. ಕೆಲವು ಜನ ಹಸಿನೇ, ನಾನು ಯಾವಾಗಲೂ ಫ್ರೈ ಮಾಡ್ಕೊಳ್ಳಲ್ಲ, ಹಸಿನೇ ಹಾಕ್ಕೊಳ್ಳೋದು ಗೋಡಂಬಿ ಮತ್ತು ಬಾದಾಮಿನ. ಹಾಗಿದ್ರೆ ನಮಗೆ ಇಷ್ಟ ಆಗೋದು. ಆದರೆ ಇವತ್ತು ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಸ್ವಲ್ಪ ಕೆಂಪಗಾದಮೇಲೆ ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳಿ. ಅದೊಂದೆರಡು ನಿಮಿಷದಲ್ಲಿ ಆಗುತ್ತೆ. ಬಿಸಿ ಆದ ತಕ್ಷಣ ಅದನ್ನು ತೆಗೆದಿಟ್ಬಿಡಿ ಸೈಡಿಗೆ. ನೋಡಿ, ಆಯ್ತಿದು. ಅದನ್ನೆಲ್ಲ ಒಂದು ಕಪ್ಪಲ್ಲಿ ತೆಗೆದಿಟ್ಟಿದ್ದೀನಿ. ಈಗ ಇದೇ ಬಾಣಲೆಗೆ ಎರಡು ಕಪ್ಪು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಪ್ಪ ಹಾಗೆ ಇರಲಿ, ಬಾಣಲೆಯಲ್ಲಿ ತುಪ್ಪ ಉಳಿದ್ರೆ ಅದು ಹಾಗೆ ಇರಲಿ. ನೀವು ಡ್ರೈ ಫ್ರೂಟ್ ಮಾತ್ರ ಫ್ರೈ ಮಾಡಿ, ಡ್ರೈ ಫ್ರೂಟನ್ನು ತುಪ್ಪ ಹಾಗೆ ಉಳಿಯೋಂಗೆ ಮಾಡಿ, ಡ್ರೈ ಫ್ರೂಟ್ ಮಾತ್ರ ತೆಗೆದು ಆಚೆ ಇಡಿ. ತುಪ್ಪ ಸಹಿತ ನೀರು ಹಾಕ್ಕೊಳ್ಳಿ. ಅದಕ್ಕೆ ಎರಡು ಕಪ್ನಷ್ಟು ನೀರು ಹಾಕಿದ್ದೀನಿ. ಇದು ಕುದೀಲಿ, ಕುದಿಯೋಕೆ ಬಿಟ್ಟಿರ್ತೀನಿ ನಾನು. ಚೆನ್ನಾಗಿ ಕುದಿದಿದೆ ಈಗ. ಇದಕ್ಕೆ ಈ ಅವಲಕ್ಕಿ ರವೆ ಇದೆಯಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೈಯಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಹಾಕ್ಕೊಂಡ್ರೆ ಒಳ್ಳೆಯದು, ಗಂಟಾಗೋದಕ್ಕೆ ಗಂಟಾಗಬಾರ್ದು. ಒಂದು ಕಪ್ಪು ಅವಲಕ್ಕಿಗೆ ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಪುಡಿ ಮಾಡಿದಾಗ ಸ್ವಲ್ಪ ಒಂದು ಕಪ್ಪಿಂದ ಜಾಸ್ತಿನೇ ಆಗುತ್ತೆ ಅದು. ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ತಿರುಗಿಸಿ ಬೇಯಿಸ್ಕೋಬೇಕು, ಬೇಯಬೇಕು. ಬೇಯ್ದಿಲ್ಲ, ಇದು ನೀರು ಕಡಿಮೆ ಆಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬೇ ಬೇಯಲ್ಲ ಬೆಂದಿಲ್ಲ ಅಂದರೆ. ಸಾಮಾನ್ಯವಾಗಿ ಈ ಥರ ಎರಡು ಕಪ್, ಒಂದು ಕಪ್ಗೆ ಎರಡು ಕಪ್ ಹಾಕಿದರೆ ನೀರು ಇಂಗಿದಾಗ ಸರಿಯಾಗುತ್ತೆ, ಅದು ಬೆಂದಿರತ್ತೆ ರವೆ. ನೋಡಿ, ಇದು ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈ ಥರ ನೀರು ಇಂಗಬೇಕು, ಇದು ಬೇಯುತ್ತೆ ನೋಡಿ. ಇದು ಈಗ ಬೆಂದಿದೆ. ಇಷ್ಟು ನೀರು ಇಂಗಿದ ಮೇಲೆ ಒಂದು ಕಪ್ ಸಕ್ಕರೆಯನ್ನು ಅದಕ್ಕೆ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀರು ಬಿಟ್ಕೊಳ್ಳುತ್ತೆ ಅದು ರವೆ ಕರಗಿದಾಗ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಮೀಡಿಯಮ್ ಫ್ಲೇಮಲ್ಲಿ ಇದ್ದರೆ ಸಾಕು, ಅದರಿಂದ ಹೆಚ್ಚು ಇಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಕೈ ಆಡಿಸಿ. ನಮ್ಮ ನಾರ್ಮಲ್ ರವೆ ಕೇಸರಿಭಾತ್ ಹೆಂಗೆ ಮಾಡ್ತೀವೋ ಹಾಗೆ. ಗಂಟುಗಳಾಗಬಾರ್ದು, ಚೆನ್ನಾಗಿ ಗಂಟುಗಳಾದ್ರೆಲ್ಲ ಬಿಡಿಸ್ಕೋಬೇಕು. ಅದಕ್ಕೆ ಈಗ ತುಪ್ಪ ಸೇರಿಸ್ಕೊಳ್ಳೋಣ, ಒಂದು ಮೂರು ನಾಲ್ಕು ಚಮಚ. ನಿಮಗೆ ತುಪ್ಪ ಕಡಿಮೆ ಆದರೆ ಗಂಟು ಜಾಸ್ತಿ ಆಗುತ್ತೆ, ತುಪ್ಪ ಹಾಕಿದರೆ ಆ ಗಂಟುಗಳೆಲ್ಲ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಕೈಯಲ್ಲಿ ಒತ್ತಿ ಒತ್ತಿ ಬಿಡಿಸ್ಕೊಳ್ಳಿ, ಗಂಟುಗಳಾಗದಂಗೆ ನೋಡ್ಕೊಳ್ಳಿ ನೀವು ಹಾಕುವಾಗಲೇ. ಈ ಥರ ಗಂಟುಗಳೆಲ್ಲ ಬಿಟ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ಈ ಥರ ನೋಡಿ, ಆ ಗಂಟುಗಳಿದ್ದರೆ ಆ ಥರ ಒತ್ತಿ ಒತ್ತಿ ಬಿಡಿಸ್ಕೊಳ್ಳಿ. ತುಪ್ಪ ಹಾಕಿದರೆ ಬಿಟ್ಕೊಳ್ಳುತ್ತೆ ಅದು, ಅದಾಗೆ ಮಿಕ್ಸ್ ಮಾಡಿದಾಗ. ತುಪ್ಪ ಕಡಿಮೆ ಆದರೆ ಗಂಟು ಜಾಸ್ತಿ ಆಗುತ್ತೆ, ಅಂಟಂಟಾಗತ್ತೆ. ಅದರಿಂದ ಆದರೂ ತುಪ್ಪ ಇದಕ್ಕೆ ಜಾಸ್ತಿ ಬೇಡ. ರವೆ ಉಪ್ಪಿಟ್ಟು, ರವೆ ಕೇಸರಿ ಭಾತ್ನಷ್ಟು ನಿಮಗೆ ಇದಕ್ಕೆ ಅವಲಕ್ಕಿ ಕೇಸರಿ ಭಾತಿಗೆ ತುಪ್ಪ ಬೇಕಾಗಲ್ಲ, ತುಪ್ಪ ಕಡಿಮೆ ಬೇಕಾಗತ್ತೆ.
ನೋಡಿ, ಈ ಥರ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲಿ ಚೆನ್ನಾಗಿ. ತುಪ್ಪ ಸಾಲಿಲ್ಲ, ಕಡಿಮೆ ಆಯಿತು ಅಂತ ಅನಿಸಿದರೆ ಮತ್ತೊಂದೆರಡು ಚಮಚ ಹಾಕ್ಕೊಳ್ಳಿ. ನನಗೆ ಅರ್ಧ ಕಪ್ ಪೂರ್ತಿ ಬೇಕಾಗಿಲ್ಲ, ಮತ್ತು ಅದು ಅಂದರೆ ಕಾಲು ಕಪ್ ಸಾಕಾಗಿದೆ ತುಪ್ಪ. ಒಂದು ಕಪ್ ಅವಲಕ್ಕಿಗೆ ಕಾಲು ಕಪ್ ತುಪ್ಪ ಸಾಕಾಗಿದೆ. ಇದಕ್ಕೆ ಹೆಚ್ಚು ತುಪ್ಪ ಬೇಕಾಗಲ್ಲ. ಒಂದು ಸಾರಿ ಈ ಥರ ಬೇಯೋವರೆಗೂ ನೋಡಿ, ಗಂಟುಗಳೆಲ್ಲ ಬಿಟ್ಕೊಂಡಿದೆ ಈಗ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಪುಡಿನ ಕಲ ನೀರಲ್ಲಿ ಕಲಕಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕ ಫುಡ್ ಕಲರೇ ಹಾಕಿ, ನಾನು ಫುಡ್ ಕಲರ್ ತಂದಿಲ್ಲ, ಅದರಿಂದ ಅರಿಶಿನ ಪುಡಿ ಹಾಕಿದ್ದೀನಿ. ಸ್ವಲ್ಪನೇ ಹಾಕಿರೋದು, ಅರಿಶಿನ ಪರಿಮಳ ಬರಬಾರ್ದು, ಕಲರ್ಗೋಸ್ಕರ ಹಾಕಿರೋದು. ಕಲರ್ ಇಲ್ಲದೇನೂ ಮಾಡ್ಕೋಬೋದು, ಅಥವಾ ಫುಡ್ ಕಲರ್ ತಂದರೆ ಫುಡ್ ಕಲರ್ ಹಾಕೋಬೋದು. ನೀವು ಆರೆಂಜ್ ಕಲರ್ ಯಾವ್ದಾದ್ರು ಇದ್ದರೆ ಅದನ್ನು ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡುವಾಗ. ನಾನಿಲ್ಲಿ ಕಲರ್ ಸೇರಿಸ್ಕೊಂಡಿರೋದಷ್ಟೇ. ನೋಡಿ, ಈ ಥರ ಕಲಸ್ತಾ ಕಲಸ್ತಾ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲ ಕಲಸಿದರೆ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷವರೆಗೂ ಕ ಮಾಡಬೇಕು. ಇದು ಕಡಿಮೆ ಕ್ವಾಂಟಿಟಿ ಇದೆಯಲ್ವ, ಆದ್ದರಿಂದ ಇಷ್ಟು ಮಾಡಿದಾಗ ನೋಡಿ ತಳೆ ಬಿಟ್ಕೊಂಡು ಬರುತ್ತೆ ಈ ಥರ. ನೋಡಿ, ಎಸಳು ಎಸಳು ಬಂದಿದೆ. ತುಪ್ಪ ತಾಗಿದರೆ ಸರಿಯಾಗಿದ್ದರೆ ಈ ಥರ ಎಸಳು ಎಸಳು ಬರುತ್ತೆ ನೋಡಿ, ಒಂಥರ ಲೇಯರ್ ಥರ ಈ ಥರ ಬರಬೇಕು. ತಳೆ ಬಿಟ್ಕೊಂಡು ಬಂತು ನೋಡಿ, ಫುಲ್ಲು ಒಂದೇ ಆಗಿ ಎಸಳು ಎಸಳು ಬಂದರೆ ಕೇಸರಿಭಾತ್ ಆಯಿತು ಅಂತ ಲೆಕ್ಕ. ಕ್ಷೀರ ನೋಡಿ ಚೆನ್ನಾಗಿ ಬಂದಿದೆ ಇದು. ಈಗ ಇದಕ್ಕೆ ಗೋಡಂಬಿ, ಇದು ದ್ರಾಕ್ಷಿ, ಬಾದಾಮಿ ಎಲ್ಲ ಹುರಿದಿಟ್ಟಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಆಗಿದೆ, ತಳೆ ಬಿಟ್ಟಿದೆ, ಚೆನ್ನಾಗಿ ಆಗಿದೆ ನೋಡಿ, ಎಸಳು ಎಸಳು ಬಂದಿದೆ ಇದು. ಈ ಥರ ಬರಬೇಕು. ತುಪ್ಪ ಕಡಿಮೆ ಆಗಿದೆ ಅಂದರೆ ನೀವು ಕಾಯಿಸುವಾಗ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಮ ಅಳತೆ ಹೊಂದ್ಕೊಂಡು. ಸಾಕಾಗತ್ತೆ, ಕಾಲು ಕಪ್ಪು ಸಾಕಾಗತ್ತೆ. ಇದಕ್ಕೆ ಹೆಚ್ಚು ಬೇಕಾಗ ರವೆ ಆದರೆ ಬೇಕಾಗಿರುತ್ತೆ ಅರ್ಧ ಕಪ್ಪು, ಇದು ಅವಲಕ್ಕಿ ಆಗಿರೋದ್ರಿಂದ ಕಡಿಮೆ ಸಾಕಾಗಿದೆ. ಸ್ಟವ್ ಆಫ್ ಮಾಡಿ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು ಪರಿಮಳಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿಗೆ ರವೆ, ಅವಲಕ್ಕಿ ರವೆದು ಕೇಸರಿಭಾತ್ ಆಯಿತು. ರವೆ ಕೇಸರಿ ಭಾತಿಗೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಗೊತ್ತೇ ಆಗಲ್ಲ. ರುಚೀಲಿ ಆ ಅವಲಕ್ಕಿ ಪರಿಮಳ ಬರುತ್ತೆ, ಆದರೆ ಅದು ರುಚಿನೇ ಆಗುತ್ತೆ. ಅದರಿಂದಾಗಿ ತುಂಬ ಟೇಸ್ಟಿ ಇರುತ್ತೆ, ಬಹಳ ರುಚಿಯಾಗಿರುತ್ತೆ. ಕೃಷ್ಣನಿಗೆ ವಿಶೇಷ ಅವಲಕ್ಕಿ ಅಂತ ಲೆಕ್ಕ, ಸುಧಾಮನ ಕೈಯಿಂದ ತೊಗೊಂಡಿರೋದಲ್ವ. ನೋಡಿ, ಈ ಥರ ಬರುತ್ತೆ, ಹೆಸರು ಹೆಸರಾಗಿ ಬಂದಿದೆ ನೋಡಿ, ಚೆನ್ನಾಗಿದೆ. ಆ ಇದು ಬರಬೇಕು ಹಾಗೆ ಹೆಸರು ಬರಬೇಕು ನೋಡಿ, ಹಂಗೆ ಬಂದಿದೆ. ಬೇಕಾದ್ರೆ ನೀವು ಅದನ್ನು ಹತ್ತಿರದಿಂದ ತೋರಿಸ್ತೀನಿ ನಾನು ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕ್ಯಾಮ್ರಾದ ಹತ್ತಿರದಿಂದ ನೋಡಿದರೆ ಗೊತ್ತಾಗುತ್ತೆ.
ಚೆನ್ನಾಗಿ ಬಂದಿದೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ ಇದು. ದೇವರಿಗೂ ನೈವೇದ್ಯ ಮಾಡ್ಕೋಬಹುದು. ಅವಲಕ್ಕಿ ದೇವರಿಗೆ ವಿಶೇಷ ಆಗಿರೋದ್ರಿಂದ, ಕೃಷ್ಣನಿಗೆ ವಿಶೇಷ ಆಗಿರೋದ್ರಿಂದ ಅವಲಕ್ಕಿಯ ತಿಂಡಿ ಇದು ಮಾಡಿ ಕೃಷ್ಣಾಷ್ಟಮಿಗೆ ನೈವೇದ್ಯ ಮಾಡಿ ಆಮೇಲೆ ಪ್ರಸಾದ ರೂಪವಾಗಿ ನೀವು ತಿನ್ನಿ, ತುಂಬ ಚೆನ್ನಾಗಿರತ್ತೆ. ಹೀಗೂ ಮಾಡ್ಬೋದು, ಹಬ್ಬ ಹರಿದಿನ ಕಲ್ಲದೆ ಸುಮ್ಮನೆನಾದರೂ ಮಾಡ್ಕೋಬೋದು ಇದನ್ನು. ತುಂಬ ರುಚಿಯಾಗಿರತ್ತೆ, ತುಂಬ ಚೆನ್ನಾಗಿರತ್ತೆ. ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಇದನ್ನು ಮಾಡಿದ ಮೇಲೆ ನಿಮಗೆ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.